Gokarna ಗಂಗೆಕೊಳ್ಳದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಅಂಕೋಲ ತಾಲೂಕಿನ ಗ್ಯಾರೇಜ್ ಮಾಲಕ ದೀಪಕ್ ಕೃಷ್ಣ ಶೆಡಗೇರಿ ಧ್ವನಿವರ್ಧಕವನ್ನ ದೇಣಿಗೆಯಾಗಿ ನೀಡಿದ್ದಾರೆ. ಅನೇಕ ದಾನಿಗಳಿಂದ ವಿವಿಧ ರೀತಿಯ ದೇಣಿಗೆಗಳು ನೀಡಲ್ಪಟ್ಟಿದ್ದು, ಈಗ ಮತ್ತೊಂದು ಕೊಡುಗೆಯಾಗಿ ಧ್ವನಿವರ್ಧಕ ದಾನಿಗಳಿಂದ ನೀಡಲ್ಪಟ್ಟಿದೆ. ಶಾಲೆಯಲ್ಲಿ ಆಗುತ್ತಿರುವ ಅಭಿವೃದ್ಧಿ ಬಗ್ಗೆ ಮಾಹಿತಿ ಪಡೆದ ದಾನಿಗಳು ಶಾಲೆಗೆ ದೇಣಿಗೆಯಾಗಿ ನೀಡಲು ಬಯಸಿ ಮುಖ್ಯಾಧ್ಯಾಪಕರನ್ನ ಸಂಪರ್ಕಿಸಿ ಧ್ವನಿವರ್ಧಕದ ಅಗತ್ಯ ಮನಗೊಂಡು ಸ್ವತಃ ಶಾಲೆಗೆ ಆಗಮಿಸಿ ಧ್ವನಿವರ್ಧಕ ಕೊಡುಗೆಯಾಗಿ ನೀಡಿದ್ದಾರೆ. ಈ ಕೊಡುಗೆಗೆ ಮುಖ್ಯಾಧ್ಯಾಪಕ ಉದಯ್ ನಾಯಕ್, ಶಿಕ್ಷಕ ವೃಂದ, ಪಾಲಕರು ಮತ್ತು ವಿದ್ಯಾರ್ಥಿಗಳು ಕೃತಜ್ಞತೆಯನ್ನ ಸಲ್ಲಿಸಿದ್ದಾರೆ. ಶಾಲೆಯಲ್ಲಿ ನಡೆದ ಈ ಸರಳ ಸಮಾರಂಭದಲ್ಲಿ ಸರ್ಕಾರದಿಂದ ಮಕ್ಕಳಿಗೆ ನೀಡುವ ಸಮವಸ್ತ್ರವನ್ನ ಇದೇ ಸಂದರ್ಭದಲ್ಲಿ ನೀಡಲಾಯಿತು. ಈಗಾಗಲೇ ಈ ಶಾಲೆಯ ಕೊಠಡಿಗೆ ಟೈಲ್ಸ್ ಅಳವಡಿಕೆ, ಕೊಠಡಿ ನವೀಕರಣ, ಗೋಕರ್ಣ ಮಹಾಬಲೇಶ್ವರ ಕೋಆಪರೇಟಿವ್ ಬ್ಯಾಂಕ್ನಿಂದ ಕಪಾಟು ದೊರೆತಿದೆ. ಇನ್ನು ಅನೇಕ ದಾನಿಗಳು ಶಾಲೆಗೆ ನೀಡಿದ ದೇಣಿಗೆಯನ್ನ ಇಲ್ಲಿ ಸ್ಮರಿಸಬಹುದಾಗಿದೆ. Honnavara-Talaguppa ರೈಲ್ವೆ ಯೋಜನೆಯ ಕಾರ್ಯರೂಪಕ್ಕೆ ಎಲ್ಲಾ ಸಂಘಟನೆಯವರು ಒಟ್ಟುಗೂಡಿ ಹೋರಾಟ ಮಾಡಬೇಕಿದೆ. ಈ ಹಿಂದೆ ಕಾರವಾರದಲ್ಲಿ ಮೆಡಿಕಲ್ ಕಾಲೇಜು ತರಲು ಮಾಡಿದ ಹೋರಾಟ ಯಶಸ್ಸು ಕಂಡಿದೆ. ಅದರಂತೆ ಒಟ್ಟುಗೂಡಿದ್ರೆ ಗುರಿ ಮುಟ್ಟಲು ಸಾಧ್ಯ ಎಂದು ಉತ್ತರ ಕನ್ನಡ ಜಿಲ್ಲಾ ರೈಲ್ವೆ ಹೋರಾಟ ಸಮಿತಿಯ ಅಧ್ಯಕ್ಷ ಜಾರ್ಜ್ ಫರ್ನಾಂಡಿಸ್ ಹೇಳಿದರು. ಹೊನ್ನಾವರದ ನಾಮಧಾರಿ ಸಭಾಭವನದಲ್ಲಿ ನಡೆದ ಉತ್ತರ ಕನ್ನಡ ಜಿಲ್ಲಾ ರೈಲ್ವೆ ಹೋರಾಟ ಸಮಿತಿಯು Honnavara-Talaguppa ರೈಲ್ವೆ ಯೋಜನೆಯ ಕುರಿತು ಹೋರಾಟ ಹಮ್ಮಿಕೊಳ್ಳುವ ಎನ್ನುವ ಜಾಗೃತ ಸಭೆಯಲ್ಲಿ ಮಾತನಾಡಿದರು. ಈ ಹಿಂದೆ ಹೊನ್ನಾವರದ ಅನೇಕ ಸಂಘಟನೆ ಮೂಲಕ ಹೋರಾಟ ಮಾಡಿದ್ದೀರಿ. ಇನ್ನು ಮುಂದೆ ನಾವು ನೀವು ಎಲ್ಲಾ ಸೇರಿ ಗಟ್ಟಿ ಹೋರಾಟ ಮಾಡಬೇಕಿದೆ. ಎಲ್ಲಾ ಸಂಘಟನೆಯವರು ಒಟ್ಟುಗೂಡಿ ಒಂದು ಸಮಿತಿ ಮಾಡಿ ಹೋರಾಟದ ರೂಪುರೇಷೆಯನ್ನ ಸಿದ್ಧಪಡಿಸಿ. ಈಗಾಗಲೇ ರೈಲ್ವೆ ಹೋರಾಟದಲ್ಲಿ ಮುಂಚೂಣಿಯಲ್ಲಿರುವ ರಾಜೀವ್ ಗಾಂವ್ಕರ್ ಸೂಕ್ತ ಮಾರ್ಗದರ್ಶನ ಕೊಡುತ್ತಾರೆ ಎಂದು ಹೇಳಿದರು.
ಆಶಾದಾಯಕವಾಗಿ ಅದರದ್ದು ಫಲಿತಾಂಶ ಬರಬೇಕು. ಯಾಕೆ ಹೇಳಿದ್ರೆ ಕೋರ್ಟ್ನಲ್ಲಿ ಪರಿಸರವಾದಿಗಳು ಹಾಕಿದ ಅರ್ಜಿಗೆ ಹೈಕೋರ್ಟ್ ಏನ್ ಮಾಡಿದೆ ಕೇಳಿದ್ರೆ, ಡೈರೆಕ್ಟ್ ಆಗಿ ಅವರ ಅರ್ಜಿಗಳನ್ನು ವಜಾ ಮಾಡಿ, ಆ, ಇವರಿಗೆ ಯಾರಿಗೆ ಪರಿಸರ ಇದಕ್ಕೆ ಜೀವ ವೈವಿಧ್ಯಮಯ ಇಲಾಖೆಯವರಿಗೆ ಕೇಂದ್ರದ ಸಮಿತಿಗೆ ಅವರು ಇದು ಕೊಟ್ಟಿದ್ದಾರೆ. ಕೇಂದ್ರ ಸಮಿತಿ ಕೊಡಿ, ರಾಜ್ಯದ ಬೇಡ, ಕೇಂದ್ರದವರೇ ಅದ್ರ ಬಗ್ಗೆ ಕೂಲಂಕಷ ಪರಿಶೀಲನೆ ಮಾಡಿ ವರದಿ ಕೊಡಬೇಕಂತ ಕೇಂದ್ರೀಯ ಮಂಡಳಿಯ ಅವರಿಗೊಂದು ನೇಮಿಸಿ ಇಲ್ಲಿ ಕಳಿಸಿದ್ರು. ಹೀಗಾಗಿ ಆ, ಅದು ಬಹಳ ಉತ್ತಮವಾಗಿ ಆಗಿದೆ. ನಾವು ಕೂಡ ಚರ್ಚೆಯಲ್ಲಿ ಮ- ಪಾಲ್ಗೊಂಡದ್ದು ಶಾಸಕರು, ಮಾಜಿ ಶಾಸಕರು, ಆ, ಇನ್ನು ನಮ್ಮ ಆ, ಕಾವೇರಿ ಉಸ್ತುವಾರಿ ಮಂತ್ರಿ, ನಮ್ಮ ಕಾರ್ಮಿಕ ಮಂತ್ರಿ ಶಿವರಾಮ್ ಹೆಬ್ಬಾರ್ ಅವರು ಕೂಡ ಅದರಲ್ಲಿ ಭಾಗವಹಿಸಿದ್ರು. ಆ ಚರ್ಚೆ ಆ, ಚೆನ್ನಾಗಿ ಆಗಿತ್ತು. ಮುಂದಿನ ಬೆಳವಣಿಗೆ ಆ, ನಾವು ಇಷ್ಟರಲ್ಲೇ ಕಾಯ್ತೇ ಇದ್ದೇವೆ. ಸೊ ಅದ್ರ ಮಧ್ಯ ನಾವೇನ್ ಮಾಡಿದ್ರು ಕೇಳಿದ್ರೆ, ಈ Honnavara-Talaguppa ರೈಲ್ವೆ ನಮ್ದು ಮೂರು ವಿಷಯ ಇತ್ತು. Honnavara-Talaguppa ರೈಲ್ವೆ, ಅದ ನಂತರ ಇನ್ನೊಂದು ದಾಂಡೇಲಿ ಕೂಡ. ದಾಂಡೇಲಿ ಒಂದು ಸಿಂಗಲ್ ಲೈನ್ ಉಂಟು, ಈಗ ಡಬಲ್ ಲೈನ್ ಆಗಬೇಕು ಅನ್ನೋದು ಅಲ್ಲಿ ಗೋವಾ ಕೂಡಿಸುವಂಥದ್ದು ಕೂಡ ಇತ್ತು.
ಹೋರಾಟ ಸಮಿತಿಯ ಜಿಲ್ಲಾ ಕಾರ್ಯದರ್ಶಿ ರಾಜೀವ್ ಗಾಂವ್ಕರ್ ಮಾತನಾಡಿ, Honnavara-Talaguppa ರೈಲ್ವೆ ಯೋಜನೆ ಈಗಾಗಲೇ ಎಲ್ಲಾ ರೀತಿಯಿಂದಲೂ ಸಿದ್ಧಗೊಂಡು ನಿಂತಿದೆ. ಆದರೆ ಸರ್ಕಾರದ ಇಚ್ಛಾಶಕ್ತಿಯ ಕೊರತೆಯಿಂದ ನೆನೆಗೂದಿಗೆ ಬಿದ್ದಿದೆ ಎಂದರು. ಹೊನ್ನಾವರ ತಾಳಗುಪ್ಪದ ನಡುವಿನ ಅಂತರ ಎಂಬತ್ತೆರಡು ಪಾಯಿಂಟ್ ಒಂದು ಐದು ಕಿಲೋಮೀಟರ್. ಎರಡ್ ಸಾವಿರದ ಹತ್ತರಲ್ಲಿ ಇದರ ಟ್ರಾಫಿಕ್ ಸರ್ವೆ ಹಾಗೂ ಇಂಜಿನಿಯರಿಂಗ್ ಸರ್ವೆ ಮುಗಿದಿದೆ. ಈ ಯೋಜನೆಯ ಸಾಧಕ ಬಾಧಕ ಅಥವಾ ಲಾಭ ನಷ್ಟದ ಬಗ್ಗೆ ತಜ್ಞರ ಸಮಿತಿ ವರದಿಯನ್ನ ಈಗಾಗಲೇ ನೀಡಿದೆ. ವರದಿ ಕೂಡ ಯೋಜನೆಯ ಅನುಷ್ಠಾನ ಹಸಿರು ಬಾವುಟ ತೋರಿಸಿದೆ. ಲಾಭಕರವಾದ ಅಂಶವೇ ಹೆಚ್ಚಿದೆ ಎಂದಿದೆ. ಇದರ ವರದಿಯು ಎರಡ್ ಸಾವಿರದ ಹತ್ತರಲ್ಲೇ ಸರ್ಕಾರದ ಮುಂದೆ ಹೋಗಿದೆ. ಎರಡ್ ಸಾವಿರದ ಹದಿನಾರರ ಬಜೆಟ್ನಲ್ಲಿ ಎರಡು ಪಾಯಿಂಟ್ ಐದು ಸಾವಿರ ಕೋಟಿ ಮಂಜೂರಾಗಿ ಹಣ ಹಾಗೇ ಇದೆ. ಹೊನ್ನಾವರ ಬೆಂಗಳೂರಿಗೆ ಹೋಗಲು ಐದುನೂರ ನಲವತ್ನಾಲ್ಕು ಕಿಲೋಮೀಟರ್ ಕ್ರಮಿಸಬೇಕು. ಅದೇ ಹೊನ್ನಾವರ ತಾಳಗುಪ್ಪ ಬೆಂಗಳೂರು ತಲುಪುವುದಾದ್ರೆ ನಾಲ್ಕುನೂರ ಐವತ್ನಾಲ್ಕು ಕಿಲೋಮೀಟರ್ ಆಗುತ್ತದೆ. ಹೊನ್ನಾವರ ಮಂಗಳೂರು ಬೆಂಗಳೂರು ಮಾರ್ಗವಾಗಿ ಹೋಗುವುದಕ್ಕಿಂತ ಹೊನ್ನಾವರ ತಾಳಗುಪ್ಪ ಬೆಂಗಳೂರಿಗೆ ಹೋಗುವುದಾದ್ರೆ ತೊಂಬತ್ತು ಕಿಲೋಮೀಟರ್ ಪ್ರಯಾಣ ಉಳಿತಾಯವಾಗುತ್ತದೆ. ಆದರೆ ರಾಜ್ಯ ಸರ್ಕಾರ ಇದರ ಬಗ್ಗೆ ಯಾವುದೇ ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಎಂದರು. ನೀವೆಲ್ಲ ಚುರುಕಾದ್ರೆ ಇದು ಸುಲಭವಾಗಿ ಆಗುತ್ತದೆ ಎನ್ನುವ ಬಲವಾದ ನಂಬಿಕೆ ಇದೆ ಎಂದರು. ನಾವು ಮೂರು ತಿಂಗಳ ಹಿಂದೆ ಇನ್ನೊಂದು ಮನವಿ ಕೊಟ್ಟರೂ ಸರ್ಕಾರ ಮೌನವಾಗಿದೆ. ಇದಕ್ಕೆ ಹೋರಾಟ ಆಗಬೇಕು. ಈಗಾಗಲೇ ಅನೇಕ ಅನುಕೂಲಗಳನ್ನ ಹೋರಾಟದಿಂದಲೇ ಪಡೆದುಕೊಂಡಿದ್ದು, ಉತ್ತರ ಕನ್ನಡದಿಂದ ಮೈಸೂರಿಗೂ ಉತ್ತರ ಕನ್ನಡದಿಂದ ತಿರುಪತಿಗೂ ರೈಲು ಹೊರಡಿಸುವಂತೆ ಮಾಡಿದ್ದೇವೆ ಎಂದರು.
ಬಹುಶಃ ಎರಡು ಸಾವಿರದ ಹದಿನೆಂಟರಲ್ಲಿ ಮಾನ್ಯ ದಿನಕರ್ ಶೆಟ್ಟಿ ಅವ್ರ ಜೊತೆ ನಾನು ಹೊನ್ನಾವರ ಬಂದಿದ್ದೆ. ಇದೇ ವಿಷಯ ಚರ್ಚೆ ಮಾಡಿದ್ದೀವಿ ನಾವು. ಅವತ್ತು ತಾವು ಎಷ್ಟು ಜನ ಆ ಸಭೆಯಲ್ಲಿದ್ರಿ ನನಗೆ ಗೊತ್ತಿಲ್ಲ. ಬಟ್ ಅವತ್ತಿನ ಪರಿಸ್ಥಿತಿ, ಹದಿನೆಂಟರ ಪರಿಸ್ಥಿತಿ ಏನಿತ್ತು, ಇವತ್ತು ಹೊನ್ನಾವರ ತಾಳಗುಪ್ಪ ಪರಿಸ್ಥಿತಿ ಅದೇ. ಏನು ಅದರಲ್ಲೇನು ಬಹಳ ಚೇಂಜಸ್ ಆಗಿಲ್ಲ. ನನಗೆ ಹೊನ್ನಾವರ ಅಂದ ತಕ್ಷಣ ನೆನಪಾಗೋದು, ಸಾಮಾನ್ಯವಾಗಿ ನಾನು ವಿಚಾರ ಮಾಡಿದಾಗ ಇಡೀ ಕರ್ನಾಟಕದಲ್ಲಿ ಯಾವುದೋ ಒಂದು ಜಿಲ್ಲೆ ಹಿಂದ್ಗಡೆ ಬಿದ್ದಿದ್ರೆ ಅಥವಾ ಯಾವುದೋ ಒಂದು ಜಿಲ್ಲೆಗೆ ಅನ್ಯಾಯ ಆಗಿದ್ರೆ ಅದು ನಾವು ಉತ್ತರ ಕನ್ನಡ ಅಂತ ಸಹಜವಾಗಿ ಹೇಳ್ತಾರೆ. ಉತ್ತರ ಕನ್ನಡ ಜಿಲ್ಲೆಗೆ ಇಡೀ ಕರ್ನಾಟಕದಲ್ಲಿ ಅನ್ಯಾಯವಾದ ಒಂದು ಜಿಲ್ಲೆ ಅಥವಾ ಹಿಂದುಳಿದ ಜಿಲ್ಲೆ ಅಂತ ನಾವು ಸಹಜವಾಗಿ ಹೇಳ್ತಾರೆ. ಅದೇ ತರ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ಒಂದು ತಾಲೂಕಿಗೆ ಅನ್ಯಾಯ ಆಗಿದ್ರೆ ಯಾವುದು ಅಂದ್ರೆ ಅದು ಹೊನ್ನಾವರ ಅಂತ ನಾವು ಹೇಳ್ತಾರೆ. ಕನೆಕ್ಟಿವಿಟಿ ಅನ್ನೋದು ಬಹಳ ದೊಡ್ಡ ಪಾತ್ರವನ್ನು ವಹಿಸುತ್ತೆ. ಕನೆಕ್ಟಿವಿಟಿ ಅಂದ್ರೆ ಕೇವಲ ಹೈವೇ ಕನೆಕ್ಟಿವಿಟಿ ಇರ್ಬೋದು, ರೈಲ್ವೆ ಕನೆಕ್ಟಿವಿಟಿ ಇರ್ಬೋದು, ಏರ್ ಕನೆಕ್ಟಿವಿಟಿ ಇರ್ಬೋದು, ಅಥವಾ ಸಿ ಕನೆಕ್ಟಿವಿಟಿ ಇರ್ಬೋದು. ಆ ದಿಕ್ಕಿನಲ್ಲಿ ನಾವು ವಿಚಾರ ಮಾಡಿದಾಗ ನಾವು ಉತ್ತರ ಕನ್ನಡದವರು ಬಹಳ ಭಾಗ್ಯವಂತರು. ಯಾಕೆ ನಾವು ಮನ್ಸು ಮಾಡಿದ್ರೆ ನಾಲ್ಕು ಕನೆಕ್ಟಿವಿಟಿನ ನಾವು ಪಡ್ಕೊಳ್ಳೋ ಸೌಲಭ್ಯ ನಮಗಿದೆ. ಸಮುದ್ರ ದಂಡೆಯಲ್ಲಿ ನಾವು ಇರೋದ್ರಿಂದ ನಾಲ್ಕು ಕನೆಕ್ಟಿವಿಟಿ ನಮಗೆ ಸಿಕ್ಕುತ್ತೆ. ಇಡೀ ಸೆನ್ಸಸ್ ಏನ್ ಮಾಡಿ ಈ ಹೊನ್ನಾವರ ಕಾನ್ಸ್ಟಿಟ್ಯೂನ್ಸಿನ ಕಿತ್ಕೊಬಿಟ್ರಲ್ಲ, ಅದು ಬಹಳ ದೊಡ್ಡ ಅನ್ಯಾಯ ಉತ್ತರ ಹೊನ್ನಾವರಕ್ಕೆ. ಆದ್ರೆ ಇಲ್ಲಿ ಜನ ಅದ್ರ ಬಗ್ಗೆ ವಿರುದ್ಧ ಮಾತೇ ಆಡಿಲ್ಲ. ಇಲ್ಲಿ ಸಣ್ಣ ಪುಟ್ಟ ಲೇಖನಗಳಲ್ಲಿ ಇಲ್ಲಿ ಬಂದು ಹೊರಟರು, ಯಾರು ಅದ್ರ ಬಗ್ಗೆ ಸರಿಯಾದ ಹೋರಾಟ ಮಾಡಲೇ ಇಲ್ಲ. ಸೊ ಅದು ಹೊನ್ನಾವರದ ಅಸ್ತಿ ತಮ್ಮ ಸಂಪೂರ್ಣ ಅಸ್ತಿತ್ವವನ್ನು ಕಳ್ಕೊಬಿಟ್ಟಿದೆ. ಮತ್ತೆ ಇನ್ನೊಂದು ಹೇಳಕ್ ಇಷ್ಟಪಡ್ತೇನೆ, ತಿರ್ಗಾ ಇಪ್ಪತ್ತು ವರ್ಷ ಬಿಟ್ಟು ಎರಡು ಸಾವಿರದ ಮೂವತ್ತರಲ್ಲಿ ಇನ್ನೊಂದು ಸತಿ ಸರ್ವೆ ಆಗ್ತದೆ. ಇವತ್ತಿಂದ ನೀವು ಹೊನ್ನಾವರ ಜನ ಅದಕ್ಕೆ ಸಜ್ಜಾಗಿ ತಿರ್ಗಾ.
ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಅಸ್ತಿತ್ವವನ್ನು ವಾಪಸ್ ಪಡ್ಕೊಂಡ್ರೆ ಮಾತ್ರ ಹೊನ್ನಾವರ ಉಳ್ಕೊಳ್ತದೆ. ಅದಕ್ಕಾಗಿ ಬಹಳ ದೊಡ್ಡ ಹೋರಾಟ ಬೇಕು. ಈಗಲಿಂದಲೇ ತಯಾರಿ ಬೇಕು. ಎರಡ್ ಸಾವಿರದ ಮೂವತ್ತರಲ್ಲಿ ತಿರ್ಗಾ ಡೆಮೋಗ್ರಫಿ ಸರ್ವೆ ಆಗ್ತದೆ. ಆ ಸರ್ವೆಗೆ ನೀವು ರಾಜಕೀಯ ವ್ಯಕ್ತಿಗಳನ್ನ ಹಿಡ್ಕೊಂತಿರೋ, ಅಧಿಕಾರಿಗಳನ್ನ ಹಿಡ್ಕೊಂತಿರೋ, ನೀವೇ ಬೀದಿಗೆ ಹೋಗಿ ಹೋಗಿ ರೋಡ್ ರೋಡ್ ಬ್ಲಾಕ್ ಮಾಡ್ಕೊಂತಿರೋ, ಅದು ಹೊನ್ನಾವರ ಜನತೆ ವಿಚಾರ ಮಾಡಬೇಕು. ಆದ್ರೆ ಅದು ಮಾಡಿಲ್ಲ ಅಂದ್ರೆ ಹೊನ್ನಾವರಕ್ಕೆ ಅದರ ಅಸ್ತಿತ್ವ ಬರಲ್ಲ. ನನ್ನ ಕೇಳಿದ್ರೆ ಹೊನ್ನಾವರ ಒಂದು ಸೂಕ್ತವಾದ ಕಾನ್ಸ್ಟಿಟ್ಯೂನ್ಸಿ, ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಬೇಕಾಗದ ಎಲ್ಲ ಅರ್ಹತೆಗಳು ಹೊನ್ನಾವರಕ್ಕಿದೆ.
ಈ ಹಿಂದೆ ಹೋರಾಟ ಮಾಡಿದ್ದ ತಾಲೂಕಿನಲ್ಲಿ ಒಂದು ಸಮಿತಿಯನ್ನ ಮಾಡಿಕೊಂಡು ಹೋರಾಟ ಸಮಿತಿಯ ಪ್ರಮುಖರಾದ ಉದ್ಯಮಿ ಜಿಜಿ ಶಂಕರ್, ನ್ಯಾಯವಾದಿ ಎಂಎನ್ ಸುಬ್ರಹ್ಮಣ್ಯ, ಸತ್ಯ ಜಾವಗಲ್, ಹಿರಿಯ ವರದಿಗಾರರಾದ ಜಿಯು ಭಟ್, ನಮ್ಮ ಹೊನ್ನಾವರ ಉಳಿಸಿ ಬೆಳೆಸಿ ಹೋರಾಟ ಸಮಿತಿಯ ಅಧ್ಯಕ್ಷ ಜಿಎನ್ ಗೌಡ, ನಾಗರಿಕ ಪತ್ರಿಕೆಯ ಸಂಪಾದಕ ಕೃಷ್ಣಮೂರ್ತಿ ಹೆಬ್ಬಾರ್, ಕರವೇ ಅಧ್ಯಕ್ಷ ಮಂಜುನಾಥ್ ಗೌಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಮಿತಿಯ ವೆಂಕು ಮಾಸ್ತರ ಶಿಳ್ಯ, ಹೊನ್ನಾವರದ ಪ್ರಮುಖರಾದ G T Pai, Raghava Baleri, Raghu Pai, doctor Ismail Talakani, Udayraj Mesta, Stephen Rodrigues, Peter Mendis, Chandrashekar Gowda, S G Hegde, ವಿವಿಧ ಸಂಘಟನೆಯ ಪ್ರಮುಖರು, ಇನ್ನು ಮುಂತಾದ ಮುಖಂಡರು ಹಾಜರಿದ್ದರು.
Rajalakshmi Jewellers, Gold Jewellery nine one six B I S Hallmark, Natural Diamond Jewellery, Natural Gemstones. Akarsha Fashion Jewellery, Silver Jewellery and Articles, Purity ninety-two point five and one hundred percent, one gram and imitation jewellery. Get luxury and premium jewelry only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, Office table, office chair, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.